ಹಾಯ್ ವೀವ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ರಾಗಿ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ರಾಗಿ ದೋಸೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಡಯಾಬಿಟೀಸ್ಗೆ ಮತ್ತು ಡಯಟ್ ಮಾಡೋರಿಗೆ ತುಂಬಾ ಹೆಲ್ತಿಯಾಗಿರುತ್ತೆ ಈ ರಾಗಿ ದೋಸೆ. ಈ ರಾಗಿ ದೋಸೆ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೊದಲಿಗೆ ಒಂದು ಬೌಲ್ ತೊಗೊಂಡು ಆ ಬೌಲ್ನಲ್ಲಿ ಒಂದು ಚಿಕ್ಕ ಬೌಲಾಗೋಷ್ಟು ರಾಗಿ ಹಸಿಟ್ಟನ್ನ ತೊಗೋತಾ ಇದ್ದೀನಿ. ರಾಗಿ ಹಿಟ್ಟು ನೋಡಿಕೊಂಡು ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ನಾವು ಯೂಸ್ ಮಾಡ್ಬೋದು. ಈ ಒಂದು ಬೌಲ್ಗೆ ಐದರಿಂದ ಆರು ದೋಸೆ ಆಗುತ್ತೆ ಫ್ರೆಂಡ್ಸ್, ಚಿಕ್ಕ ಬೌಲಲ್ಲಿ. ಮತ್ತು ಎರಡು ಸ್ಪೂನು ಗೋಧಿ ಹಿಟ್ಟನ್ನ ತಗೋತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಬರುತ್ತೆ ಮತ್ತು ಇದು ರಾಗಿ ದೋಸೆ ಅಂತ ಅನಿಸಲ್ಲ, ಅಷ್ಟು ಟೇಸ್ಟ್ ಕೊಡುತ್ತೆ. ಮತ್ತು ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ದೋಸೆ ಅದಕ್ಕೆ ನಾವು ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ಥರ ಉದ್ದಿನಬೇಳೆ ಪೌಡ್ರು ಏನು ಯೂಸ್ ಮಾಡ್ದಿರ ತುಂಬ ಈಸಿಯಾಗಿ ಮಾಡ್ಕೋಬೋದಾಗಿರೋಂಥ ರೆಸಿಪಿ. ಫೈವ್ ಮಿನಿಟ್ಸಲ್ಲಿ ರಾಗಿ ದೋಸೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನಾವು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇದು ಕಲಸಿ ಎರಡು ನಿಮಿಷ ಪಕ್ಕಕ್ಕಿಟ್ಟು ತವನ ಬಿಸಿಗಿಡೋಣ. ತವ ಚೆನ್ನಾಗಿ ಕಾದಿದ ನಂತರ ನಾವು ದೋಸೆನ ಒಂದೊಂದಾಗೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಗಟ್ಟಿಯಾಗೂ ಕಲಿಸ್ದೆ, ತುಂಬ ನೀರು ನೀರಾಗೂ ಕಲಿಸ್ದೆ ದೋಸೆ ಹಿಟ್ಟನ್ನ ಮೀಡಿಯಮಾಗಿ ನೋಡಿಕೊಂಡು ಕಲಿಸ್ಕೋಬೇಕು. ಹೆಂಚು ಕಾದಿದ ನಂತರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಯಾಕಂದರೆ ಎಣ್ಣೆ ಮೇಲೆ ಹಾಕಿದ್ರೆ ದೋಸೆ ಅಷ್ಟು ಬರಲ್ಲ, ಸೊ ನೀರು ಸ್ವಲ್ಪ ಅದಕ್ಕೆ ಚಿಮ್ಮಿಸಿ ನಾವು ದೋಸೆ ಹಾಕಿದ್ರೆ ಸಖತ್ತಾಗಿರುತ್ತೆ, ಎಲ್ಲೂ ಸಹ ಕಿತ್ತೋಗಲ್ಲ ಈ ರಾಗಿ ದೋಸೆ. ನಾವು ಗೋಧಿ ಒಂದು ಸ್ಪೂನ್ ಗೋಧಿ ಹಾಕಿರೋದ್ರಿಂದ, ಗೋಧಿ ಹಿಟ್ಟು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ತೆಳ್ಳಗೆ ಒಳ್ಳೆ ಪೇಪರ್ ಥರ ಬರುತ್ತೆ ದೋಸೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಟೇಸ್ಟ್ ಇರುತ್ತೆ, ಕ್ರಿಸ್ಪಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್ ಈ ಥರ ದೋಸೆನ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸ್ದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ತೆಂಗಿನಕಾಯಿ ಚಟ್ನಿ ಜೊತೆ. ಮತ್ತು ಇದು ದೋಸೆ ಡಯಟ್ ಮಾಡೋರಿಗೆ ಎರಡರಿಂದ ಮೂರು ತಿಂದರೆ ಸಾಕು, ಸಕ್ಕತ್ತಾಗಿ ಹೊಟ್ಟೆ ತುಂಬಿಡುತ್ತೆ. ಮತ್ತು ನಾವು ಜೀರಿಗೆ ಹಾಕಿರೋದ್ರಿಂದ ಟೇಸ್ಟ್ ಸಹ ಅಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ, ನಾವು ಹಿಂಗೆ ತೆಗೆದಾಗೂ ಸಹ ಅದು ಎಲ್ಲೂ ಕಿತ್ತೋಗಲ್ಲ, ನಾರ್ಮಲ್ ದೋಸೆ ಥರನೇ ಇರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಇದು. ಕ್ರಿಸ್ಪಿಯಾಗಿದೆ ನೋಡಿ, ಈ ಥರ ಮುಟ್ಟಿದ್ರೆ ಸಾಫ್ಟ್ ಇದೆ, ಕ್ರಿಸ್ಪಿಯಾಗೂ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸರಿ ಹಿಂದೆ ಮತ್ತು ಅದಾಗಿದ ನಂತರ ಮತ್ತು ಅದನ್ನು ಇನ್ನೊಂದು ಕಡೆ ಬೇಯಿಸ್ಕೊಂಡ್ರೆ ರಾಗಿ ದೋಸೆ ರೆಡಿಯಾಗುತ್ತೆ. ತೆಂಗಿನಕಾಯಿ ಚಟ್ನಿ ಮತ್ತು ಈರುಳ್ಳಿ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ ರಾಗಿ ದೋಸೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಷ್ಟು ತೆಳ್ಳಗಿದೆ, ಪೇಪರ್ ಥರನೇ ಇದೆ ಇದು. ಇದನ್ನು ಮುರ್ಕೊಂಡು ಚಟ್ನಿ ಜೊತೆ ತಿಂತಾಯಿದ್ರೆ ನಾವು ಇದು ರಾಗಿ ದೋಸೆ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಸಖತ್ ಕಾಂಬಿನೇಷನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಇದಕ್ಕೆ. ಊರುಗಳಲ್ಲೆಲ್ಲ ಮಾಡೋದು ಅಂದರೆ ರೊಟ್ಟಿ ಥರ ತಟ್ತಾರೆ, ಅದು ತುಂಬ ಚೆನ್ನಾಗಿತ್ತು. ಅದಕ್ಕೆ ಆನಿಯನ್ ಎಲ್ಲ ಹಾಕ್ಕೊಂಡು ತಿನ್ಬೋದು. ಇದು ಸೇಮ್ ನಾವು ಪೇಪರ್ ದೋಸೆ ಅಂತೀರಲ್ಲ, ಆ ಥರನೇ ಇದು ದೋಸೆ ಸಖತ್ ಟೇಸ್ಟಿ ಇರುತ್ತೆ ಫ್ರೆಂಡ್ಸ್. ಈ ಥರ ಒಂದೊಂದಾಗೆ ನಾವು ಮುರ್ಕೊಂಡು ಚಟ್ನಿ ಜೊತೆ ಹತ್ಕೊಂಡು ತಿಂತಾಯಿದ್ರೆ, ಬೆಣ್ಣೆ ತಿನ್ನೋರಂತೂ ಇದಕ್ಕೆ ಬೆಣ್ಣೆನ ಹತ್ಕೊಂಡೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸಖತ್ತಾಗಿ ಕಾಣಿಸ್ತಾಯಿದೆ. ತಿಂದರೆ ಮಾತ್ರ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಒಬ್ರೊಬ್ರು ನಾಲ್ಕರಿಂದ ಐದು ದೋಸೆನ ತಿನ್ಬೋದು, ಅಷ್ಟು ತೆಳ್ಳಗಿರುತ್ತೆ ಇದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, bye.